ಶಿರಸಿ ನಗರದ ವಿಕಾಸಾಶ್ರಮ ಬಯಲಿನಲ್ಲಿ ರೋಟರಿ ಸಂಸ್ಥೆ 4 ದಿನಗಳ ಆಲೆಮನೆ ಉತ್ಸವವನ್ನು ಹಮ್ಮಿಕೊಂಡಿದ್ದು, ಸಾವಿರಾರು ಜನರು ಆಲೆಮನೆ ಉತ್ಸವಕ್ಕೆ ಬಂದು ಬೆಲ್ಲದ ರುಚಿಯನ್ನು ಸವಿಯುತ್ತಿದ್ದಾರೆ. ಗುರುವಾರ ರಾತ್ರಿ ಸಹಾಯಕ ಆಯುಕ್ತೆ ಕಾವ್ಯಾರಾಣಿಯವರು ಆಲೆಮನೆ ಉತ್ಸವಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಸಮಾಜಮುಖಿ ಚಟುವಟಿಕೆಯನ್ನು ಸದಾ ನಡೆಸುವ ಮೂಲಕ ರೋಟರಿ ಸಂಸ್ಥೆ ನಾಡಿನ ಗಮನ ಸೆಳೆದಿದೆ. ಒಂದು ಸಂಸ್ಥೆಯ ಮೂಲಕ ಜನಪರವಾದ ಕಾರ್ಯ ಮಾಡಬೇಕು. ಅಂಥ ಚಟುವಟಿಕೆಗೆ ಇಂಥ ಉತ್ಸವಗಳು ಇನ್ನಷ್ಟು ಉತ್ತೇಜನ ಸಿಗಲಿದೆ ಎಂದು ಆಲೆಮನೆ ಉತ್ಸವದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಾವು ಈಗಾಗಲೇ ಹೇಳಿರುವಂತೆ ಪ್ರಾಸ್ತಾವಿಕ ನುಡಿಯಲ್ಲಿ ನಮ್ಮ ರೋಟರಿ ಕ್ಲಬ್ನ ಅಧ್ಯಕ್ಷರು ಹೇಳಿದರು, 64 ವರ್ಷ ಆಯಿತು sirsi ಭಾಗದಲ್ಲಿ ರೋಟರಿ ಕ್ಲಬ್ ಜನಜನಿತವಾಗಿ ಹುಡುಕೊಂಡು ಸಮಾಜ ಸೇವೆಯನ್ನು ಮಾಡ್ತಾ ಇದೆ ಎಲ್ಲ ರಂಗಗಳಲ್ಲೂ. ಆಡಳಿತ ಅನ್ನುವಾಗ ಕೊಡುವಾಗ ಒಂದು ಗುಡ್ ಗವರ್ನೆನ್ಸ್ ಅಂತ ಕರಿತೇವೆ. ಆ್ಯಸ್ ಎ ಸಿವಿಲ್ ಸರ್ವೆಂಟ್ ಆಗಿ ನಮ್ಮನ್ನು ನಾವು ಸಿವಿಲ್ ಸರ್ವೀಸಲ್ಲಿ ತುಂಬ ಡೆಡಿಕೇಟೆಡ್ ಆಗಿ.
ರೋಟರಿ ಅಧ್ಯಕ್ಷೆ ಡಾಕ್ಟರ್ ಸುಮನ್ ಹೆಗಡೆ ಮಾತನಾಡಿ, ರೋಟರಿ ಸಂಸ್ಥೆ ಹಮ್ಮಿಕೊಂಡ ಆಲೆಮನೆ ಉತ್ಸವದ ಮೂಲಕ ಸಮಾಜಮುಖಿ ಚಟುವಟಿಕೆ ನಡೆಸುತ್ತೇವೆ. ಕಳೆದ ಆಲೆಮನೆ ಉತ್ಸವಗಳಲ್ಲಿ ಬಂದ ಆದಾಯವನ್ನು ವಿವಿಧ ಚಟುವಟಿಕೆಗಳಿಗೆ ಬಳಸಿದ್ದೇವೆ ಎಂದರು. ತಹಶೀಲ್ದಾರ್ ಶ್ರೀಧರ್ ಮಂದಲ್ಮನಿ, ಜನರ ಶ್ರೇಯೋಭಿವೃದ್ಧಿಗೆ ರೋಟರಿ ಕೆಲಸ ಮಾಡುತ್ತಿದೆ. ಶಿಕ್ಷಣ, ಆರೋಗ್ಯ ಸೇರಿದಂತೆ ಎಲ್ಲ ಕ್ಷೇತ್ರದಲ್ಲೂ ಸಂಸ್ಥೆ ಕಾರ್ಯ ಮಾಡುತ್ತಿದೆ. ರೋಟರಿಯನ್ ಹೇಳಿಕೊಳ್ಳುವುದು ಹೆಮ್ಮೆ ಎಂದರು. ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ರೋಟರಿ ಎಂದರೆ ಶಿಸ್ತಿನ ಕ್ಲಬ್ ಆಗಿದೆ ಎಂದು ಪ್ರಶಂಸಿಸಿದರು. ಗವರ್ನರ್ ರಾಘವೇಂದ್ರ ಕಾಮತ್, ವಲಯ ಸಮನ್ವಯ ಅಧಿಕಾರಿ ಜಯಶ್ರೀ ಕಾಮತ್, ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗೇರಿ, ಸದಸ್ಯರಾದ ಗಣಪತಿ ನಾಯ್ಕ್, ಖಾದರ್ ಆನವಟ್ಟಿ, ಪೌರಾಯುಕ್ತ ಕಾಂತರಾಜ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ, ಶೈಲೇಶ್ ಗಾಂಧಿ, ಬಿಜೆಪಿ ನಗರಾಧ್ಯಕ್ಷ ಆನಂದ್ ಸಾಲೇರ್, ಇನ್ನರ್ವೀಲ್ ರೇಖಾ ಅನಂತ್, ಪೂರ್ಣಿಮಾ ಅರವಿಂದ್, ಗಣೇಶ್ ಹೆಗಡೆ, ಸರಸ್ವತಿ ಎನ್, ರವಿ ವಿನಾಯಕ್ ಜೋಶಿ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. ಅನಂತ್ ಪದ್ಮನಾಭ್ ನಿರ್ವಹಿಸಿದರು.
ಆಲೆಮನೆ ಉತ್ಸವದಲ್ಲಿ ನಗರ, ಗ್ರಾಮೀಣ ಹಾಗೂ ಅಕ್ಕಪಕ್ಕದ ತಾಲೂಕಿನ ಜನರು ಭಾಗವಹಿಸಿದ್ದರು. ಬಳಿಕ ರೇಖಾ ದಿನೇಶ್ ಬಳಗದಿಂದ ಗಾಯನ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸ್ಪರ್ಧೆಗಳು ನಡೆದವು. ಒಟ್ಟಿನಲ್ಲಿ ಆಧುನಿಕತೆಯ ಭರಾಟೆಯಲ್ಲಿ ಮಾಯವಾಗುತ್ತಿರುವ ಆಲೆಮನೆ ಉತ್ಸವಕ್ಕೆ ಶಿರಸಿಯ ರೋಟರಿ ಜೀವಕಳೆ ತುಂಬುವ ಕೆಲಸವನ್ನು ಪ್ರಾಮಾಣಿಕತೆಯಿಂದ ಮಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. Nudisiri news desk, Sirsi.